ಮಹೇಶ್. ಮಾಗಡಿ ತಾಲೂಕು ಬಿಸ್ಕೂರು ಗ್ರಾಮ ಪಂಚಾಯಿತಿಯ ಅವ್ಯವಹಾರದ ಬಗ್ಗೆ ಬಸವನಗುಡಿಪಾಳ್ಯ ವೆಂಕಟಯ್ಯಪಾಳ್ಯದ ಕಾಂತರಾಜು, ಗಂಗರಾಜು, ಚೇತನ್, ರಶೀದ್ ರವರು ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಬಿಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಸವಲತ್ತುಗಳನ್ನು ಪಡೆಯಲು ರೈತರು ಅಲೆದಾಡುವಂತಹ ಸ್ಥಿತಿಯಾಗಿದೆ. ಬಸವನಗುಡಿಪಾಳ್ಯದ ಕೆರೆ ವಿಚಾರವಾಗಿ ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆ ನಡೆದಿತ್ತು. ವಿಧಾನಸಭಾ ಪರಿಷತ್ ಸದಸ್ಯರಾದ ಮೋಹನ್ ಕೊಂಡಾಜಿರವರು ಕೆರೆ ವಿಚಾರವನ್ನು ಪ್ರಸ್ತಾಪಿಸಿದ್ದಾರೆ. ಆದರೂ ಸಹ ಇದರ ಜೊತೆಗೆ ಸ್ಥಳೀಯರು ಅರ್ಜಿ ನೀಡಿದ್ದರು. ಪರ್ವತನಪುರ ಸ್ಮಶಾನದ ಕುರಿತಾಗಿ ಸ್ಥಳೀಯರು ಅರ್ಜಿ ನೀಡಿದ್ದು, ಈ ಕುರಿತಾಗಿ ಮಾಗಡಿ ಇಒ ರವರು ಬಿಸ್ಕೂರು ಪಂಚಾಯಿತಿ ಪಿಡಿಒ ಮತ್ತು ಇಂಜಿನಿಯರ್ ಅವರಿಗೆ ದೂರವಾಣಿ ಮೂಲಕ ಯಾವುದೇ ಬಿಲ್ ನೀಡಬಾರದೆಂದು ಹೇಳಿರುತ್ತಾರೆ. ಆದರೂ ಸಹ ಇಒ ಮಾತನ್ನು ಪರಿಗಣಿಸದೆ ಬಿಸ್ಕೂರು ಗ್ರಾಮ ಪಂಚಾಯಿತಿ ಪಿಡಿಒ ರಾಮಕೃಷ್ಣಯ್ಯ ಎನ್ಎಂಆರ್ ಬಿಲ್ ಅನ್ನು ನೀಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಕುರಿತಾಗಿ ಪಿಡಿಒರವರನ್ನು ಗ್ರಾಮಸ್ಥರು ಪ್ರಶ್ನಿಸಿದಾಗ ಇಒರವರ ಆದೇಶದಂತೆ ಎನ್ಎಂಆರ್ ಬಿಲ್ಲನ್ನು ನೀಡಿದ್ದೇವೆ ಎಂದು ಪಿಡಿಒ ಸಮಜಾಯಿಷಿ ನೀಡಿದ್ದಾರೆ. ಈ ಎಲ್ಲ ಪ್ರಶ್ನೆಗಳಿಗೂ ಇಒರವರೇ ಸೂಕ್ತ ಉತ್ತರವನ್ನು ನೀಡಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಸರ್, ನಮ್ಮ ಹೆಸರು ಕಾಂತರಾಜು ಅಂತೇಳಿ, ಬಸವನಗುಡಿ ಪಳದವರು, ಬಿಸ್ಕೂರು ಪಂಚಾಯತಿಗೆ ಸೇರ್ತಕ್ಕಂಥ ಗ್ರಾಮ ಅದು. ಗ್ರಾಮದಲ್ಲಿ ಈಗ ಬೋರ್ಡ್ ಬರೆದಿರೋದು ಒಂದು ಏರಿ ಮೇಲೆ ಬರೆದಿರೋದು 30 ಲಕ್ಷ ಬರೆದಿದ್ದಾರೆ. ಇನ್ನೊಂದಲ್ಲ ಮನೆ ಹತ್ರ ಬಸವನಗುಡಿಪಾಳ್ಯ ಕೆರೆ ಕೋಡಿ ಹಿಂದೆ 6 ಲಕ್ಷ ರೂಪಾಯಿ ಬಿಲ್ ಬರೆದಿದ್ದಾರೆ ರಸ್ತೆಗೆ ಇದಕ್ಕೆ ಅಂತ, ಕೆರೆ ಅಭಿವೃದ್ಧಿಗೆ ಅಂತ ಹೇಳಿ. ಅದರಲ್ಲಿ ಈಗ ಕಾಮಗಾರಿ ಮಾಡಿರೋ ಅಂಥ ಕೆಲಸ ಯಾವುದೂ ಕ್ರಮಬದ್ಧವಾಗಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಬರ್ಕೊಟ್ಟಿದ್ದೀವಿ, ಸಾಲದ್ಗೆ ಹೋಗಿ ಬರ್ತಾ ಇದ್ದೀವಿ, ಏನು ಪ್ರಯೋಜನ ಆಗ್ತಾ ಇಲ್ಲ. ಈಗ ಏನು ಬಿಲ್ ಆಗೈತಾ ಬಿಟ್ಟಾಯ್ತಾ ಇಲ್ಲ, ಕೆಲಸ ಕಾಮಗಾರಿ ಬಂದಲ್ಲಿ ಏನೇ ನಾವು ಕೇಳಿದ್ರು ಏನು ಇದಕ್ಕೆ ಬರ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳ ತಗ ಯಾರು ತಕ ಹೋಗ್ಬೇಕು, ಏನು ಮಾಡ್ಬೇಕು ಅನ್ನೋದು ನಮಗೆ ಇನ್ನೂ ಇದಾಗ್ತಾ ಇಲ್ಲ ಸರ್. ಪ್ರತಿಕ್ರಿಯೆ ಏನು ಪ್ರಯೋಜನ ಇಲ್ಲ ಸರ್. ಅಧ್ಯಕ್ಷನ್ ಕೇಳಿದ್ರೆ ನೀವು ಎಲ್ಲಿ ಬೇಕಾದ್ರೆ ಅರ್ಜಿ ಕೊಟ್ಕೊಳ್ಳಿ ಅಂತಾರೆ. ಈಗ ಕೆರೆ ನೀರು ತುಂಬಿ ಅಕಸ್ಮಾತ್ ಏನಾನ ನೀರು ಆಚೆ ಹೋಗ್ಬೇಕು ಅಂದ್ರೆ ಅಲ್ಲಿ ಯಾರನ್ನ ಸ್ಪಾಟ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು. ಈಗ ನೀರು ತುಂಬಿ ರೋಡ್ಗೆ ಹೋಗ್ತದೆ, ಈಗ ಮಾಡ್ರೆ ರಸ್ತೆ ಮೇಲೆ ಹೋಗ್ತದೆ, ಆ ರೋಡ್ ತಿರುಗಿರಲ್ಲ. ಈಗ ಸರ್, ಅಭಿವೃದ್ಧಿ ಅಧಿಕಾರಿ ಅಂದ್ರೆ ನಿಮಗೆ ರಸ್ತೆ ಮಾಡ್ಕೊಟ್ಟಿದೀವಿ ಅಂತಾರೆ. PDO ಸಾಹೇಬ್ರಾಗ್ಬೋದು, ಇಂಜಿನಿಯರ್ ಆಗ್ಬೋದು.
ಹಾಂ, ಈಗ ಅಲ್ಲಿ ಏನಾಗೈತೆ ಅಂದ್ರೆ, ಈಗ ನೀರು ಆಚೆ ಅಕಸ್ಮಾತ್ ಕೆರೆ ತುಂಬಿ ನೀರು ಆಚೆ ಬಂದ್ರೆ ಫುಲ್ ರಸ್ತೆ ಕೊರಿತದೆ ಹೊರತರು ಅದೇನು ಪ್ರಯೋಜನಕ್ಕೆ ಬರಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಏನು ಕ್ರಮವಾಗಿ ಸ್ಪಂದಿಸ್ತಾ ಇಲ್ಲ.
ಪಂಚಾಯತಿ ಕುತ್ಕೊಂಡು ಆಡಳಿತ ಮಾಡ್ತಾರೆ.
ಹಾಂ, ಹಿಂಗಾಗಿ ಸರ್ ಪಂಚಾಯತಿಲೇ ಇರ್ತಾರೆ, ಏನು ಹೊರಗಡೆ ಬಂದು ಕೇಳಿದ್ರೆ ರಸ್ತೆ ಆಗಿದೆಲ್ಲಪ್ಪ ಅಂತಾರೆ.
ಅವ್ರು ಬಂದು ಸ್ಪಾಟ್ ನೋಡೇ ಇಲ್ಲ.
ಇದಕ್ಕೆ ಮುಂದಿನ ಕಾರ್ಯಕ್ರಮ ಸಂಬಂಧಪಟ್ಟ ಅಧಿಕಾರಿಗಳನ್ನ ಬಂದು ಕೇಳ್ಕೊಂತ ಇರೋದು, ಮನವಿ ಮಾಡ್ಕೊಂತ ಇದೀವಿ ಸರ್. ಬಂದು ನೋಡ್ಬೇಕಲ್ಲಿ ಸ್ಪಾಟ್ನ ಸರ್. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಬೇಕು. ಬಟ್ ಈಗ ಇಷ್ಟು ಬಿಲ್ಗೆ ಕ್ರಮವಾಗಿ ಕೆಲಸ ನಡೆದೈತಾ ಅಲ್ವಾ ಅಂತ ಅಧಿಕಾರಿಗಳು ಬಂದು ನೋಡ್ಬೇಕು. ಈಗ PDO ಸಾಹೇಬ್ರು ಆಗ್ಬೋದು, ಇಂಜಿನಿಯರ್ ಸಾಹೇಬ್ರುಗಳು ಆಗ್ಬೋದು, ಮೂರ್ ಮೂರು ದಿನಕ್ಕೂ ಚೇಂಜ್ ಆಗ್ತಾ ಇರ್ತಾರೆ. EO ಸಾಹೇಬ್ರು ಆಗ್ಬೋದು, ಹೋಗಿದ್ದು EO ಸಾಹೇಬ್ರ ಹತ್ರಕ್ಕೂ ಹೋಗಿ ಬಂದಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ. ಅವರೇ ಹೇಳವ್ರೆ ಅಂತ ಇಲ್ಲಿ ಪಬ್ಲಿಕ್ ಹೇಳ್ತಾ ಇದೆ. ಅದೇನಾಗಿ ಸ್ವಲ್ಪ ನಮಗೆ ಕಾನೂನು ಕ್ರಮವಾಗಿ ನೋಡಿ ಪಬ್ಲಿಕ್ಗೆ ಸಹಾಯ ಮಾಡ್ಬೇಕು ಸರ್.
ಮಾನ್ಯ EO ಸಾಹೇಬರು ಇದನ್ನು CO ಸಾಹೇಬರು ಕಾನೂನು ಕ್ರಮ ಜರುಗಿಸಬೇಕು.
CO ಸಾಹೇಬ್ರಲ್ಲಿ, EO ಸಾಹೇಬ್ರಲ್ಲಿ ಕ್ರಮ ಕರೆಕ್ಟಾಗಿ ಅದನ್ನು ಜರುಗಿಸಿ ನೋಡಿರ್ ಬಂದು ಸ್ಪಾಟ್ ಪರಿಶೀಲನೆ ಮಾಡಲಿ, ಏನಾಗಿದೆ ಏನಿಲ್ಲ ಅಂತೇಳಿ. ಅವೇನು ಬೋರ್ಡ್ ಬರ್ದವ್ರೆ ಅದು ಪರಿಶೀಲನೆ ಮಾಡಲಿ.
ಸರ್ ನಮಸ್ಕಾರ. ಬಿಸ್ಕೂರು ಗ್ರಾಮಪಂಚಾಯತಿ ವ್ಯಾಪ್ತಿಯ ಬಸವನಗುಡಿಪಾಳ್ಯ ವಾರ್ಡಿನ ವೆಂಕಟೇನಪಾಳ್ಯದಲ್ಲಿ ಇರತಕ್ಕಂತಹ ವಾಸವಾಗಿರತಕ್ಕಂತಹ ಗಂಗರಾಜು ಎಂಬುವರು ನರೇಗಾ ವಿಚಾರದಲ್ಲಿ JCBಲಿ ಕೆಲಸ ಮಾಡ್ಕೊಂಡು ಜಾಬ್ ಕಾರ್ಡ್ದಾರರಿಗೆ ಯಾವುದೇ ರೈತರುಗಳ ಸಲಹೆ ಮೇರೆಗೆ ಬದ ನಿರ್ಮಾಣ ಆಗ್ಬೋದು, ಕೊಟ್ಟಿಗೆದಾಗ್ಬೋದು, ಇನ್ನೊಂದಾಗದಲ್ಲಿ ಅವರು ನೇರವಾಗಿ NMR ತೆಗೆದಲೆ ಕೆರೆ ವಿಚಾರದಲ್ಲಿ ಜಾಬ್ ಕಾರ್ಡ್ದಾರನ್ನ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಂಡು ಅವ್ರಿಗೆ ಜಾಬ್ ಕಾರ್ಡ್ಗಳಲ್ಲಿ ಎಲ್ಲ ದುಡ್ಡುಗಳ ಇದೊಂದು ರೈತರುಗಳಿಗೆ ಯಾವುದೇ ಇದು ಸವಲತ್ತಂದರೆ ಕೊಡ್ದಲೆ. ಪರ್ವತಪುರ ಮಶಾಣದ ವಿಚಾರನೂ ಅಷ್ಟೇ, ಅರ್ಜಿ ಸಮೇತ ಫೋಟೋ ಸಮೇತ JCBಲಿ ನಾವು ಅರ್ಜಿ ಕೊಟ್ಟರು ನಮ್ಮನ್ನು ಸ್ಪಂದಿಸ್ತಲೇ EO, CO, PDO, JCB photo ಸಮೇತ ಕೊಟ್ಟರು ನಮ್ಮ ಅರ್ಜಿಗೆ ಸ್ಪಂದಿಸ್ತಲೇ NMRನ್ನು ಬಿಲ್ಗೆ ಇಂಜಿನಿಯರ್ ಸಮೇತ ಪಾವತಿ ಮಾಡಿ ಹಿಂಗೆಲ್ಲ ದುರ್ಬಳಕೆ ಮಾಡ್ಕೊಂಡು PDO ಆಗಲಿ ಏನನ್ನು ಹೇಳೋಕ್ಕೆ ಹೋದರೆ CO ಹೇಳಿದ್ದಾರೆ, CO ಸಮ್ಮುಖದಲ್ಲಿ ನಾನು ಕೊಟ್ಟಿದ್ದೀನಿ, EO ಸಮ್ಮುಖದಲ್ಲಿ ಕೊಟ್ಟಿದ್ದೀನಿ ಅಂತೇಳಿ ನಮ್ಮನ್ಗೆಲ್ಲ ಉತ್ತರ ಕೊಟ್ಕೊಂಡು ನಾವು ಯಾವುದೇ ಅರ್ಜಿ ಕೊಟ್ಟರು ನಮ್ಮ ಸ್ಪಂದಿಸ್ತಲೇ JCBಲಿ ನರೇಗಾ NREG NREGA ಕೆಲಸವನ್ನು ಎಲ್ಲ ದುರ್ಬಳಕೆ ಬಳಸ್ಕೊಂಡು ಗುತ್ತಿಗೆದಾರರಿಗೆ ಬಿಲ್ ಮಾಡಿಕೊಂಡು ಇವರು 17% ಕಮಿಷನ್ ವಿಚಾರಕ್ಕೋಸ್ಕರ ರೈತರುಗಳಿಗೆ ಯಾವುದೇ ಸವಲತ್ತುಗಳನ್ನು ಕೊಡ್ದಲೆ ಹಾಲಿ ಮೆಂಬರ್ಗಳೇ ಕೆಲಸ ಮಾಡ್ಕೊಂಡು ಯಾವುದೇ ಸವಲತ್ತು ರೈತರಿಗೆ ನೇರವಾಗಲಿ ಸವಲತ್ತುಗಳು ತಲುಪ್ತಾ ಇಲ್ಲ. ಜಾಬ್ ಕಾರ್ಡ್ ಹೆಸರು ಅಷ್ಟೇ, ಏನು ನೇಮಕಾತಿಗೆ ಅಷ್ಟೇ, ಹೆಸ್ರಿಗಷ್ಟೇ. ಅವ್ರಿಗೆ ಅವ್ರ ದುಡ್ಡು ಇವರು JCBಲಿ ಕೆಲಸ ಮಾಡ್ಕೊಂಡು ಅವ್ರ ದುಡ್ಡನ್ನು ಹೋಗಿ ಅವ್ರ ಅಕೌಂಟ್ಗೆ ಹಾಕಿದ್ದೀವಿ, ಇವ್ರಿಗೆ ಅಕೌಂಟ್ಗೆ ಹಾಕಿದ್ದೀವಿ ಅಂತೇಳಿ ಅವನ್ನೆಲ್ಲ ಇದು ಮಾಡ್ಕೊಂಡು ದುಡ್ಡು ಮಾಡೋ ಜಾಬ್ ಕಾರ್ಡ್ಗಳ್ಗೆ ಹಾಕ್ಕೊಂಡು ದುಡ್ಡು ಲಪ್ಟಾಸ್ಕೊಂಡು ಅಧಿಕಾರಿಗಳು ಈ ಶಾಮೀಲಾಗಿ ಇವೆಲ್ಲ ಇದು ಮಾಡ್ತಾ ಇದ್ದಾರೆ. ಯಾವುದೇ ನಾವು ಅರ್ಜಿ ಕೊಟ್ಟರು ನಮ್ಮ ಸ್ಪಂದಿಸ್ತಲೇ ಇದಕ್ಕೆ ನೇರವಾಗಿ EO ಅವರೇ ಉತ್ತರ ಕೊಡಬೇಕು. ಇವತ್ತು ಸಹ ಹೋಗಿ ಇದು ಹೋಮರ್ಸ್ ಮ್ಯಾನ್ಗೂ ಸಹ ಫೋಟೋ ಸಮೇತ ಅರ್ಜಿಯನ್ನು ಕೊಟ್ಟು ಬಂದಿದ್ದೇನೆ. ಇದು ನೇರವಾಗಿ ಯಾವುದೇ ಕೆಲಸ ಆಗಲಿ, ಯಾವುದೇ ರೈತರುಗಳ ಕೆಲಸ ಆಗಲಿ, ಕೊಟ್ಟಿಗೆ ಆಗ್ಬೋದು, ಬದ ನಿರ್ಮಾಣ ಆಗ್ಬೋದು, ಯಾವುದೇ ಒಂದು ನರೇಗಾ ಕೆಲಸ ಆಗಲಿ, ಇವಾಗ ಏನು ಅಂದರೆ ಕೊರೋನಾ ಬಂದು ಜನಗಳಿಗೆ ಕೂಲಿ ಇಲ್ದಲೇ ಪರದಾಡ್ತಾ ಇದ್ದಾರೆ. ಅವರಿಗೆ ಯಾವುದೇ ತರಹದ ಏನು ಅವ್ರಿಗೆ ಸವಲತ್ತನ್ನು ಇದು ಮಾಡ್ದಲೇ ಅಧಿಕಾರಿಗಳು ದುಡ್ಡಿನ ಆಸೆಗೋಸ್ಕರ, ಲಪ್ಟಾಸೆಗೋಸ್ಕರ ಇಂಜಿನಿಯರು, PDO ಅವರು ಇದನ್ನ ದುರ್ಬಳಕೆ ಬಳಸ್ಕೊಂಡು ಮೆಂಬರ್ಗಳ ಒಂದು ಸಲಹೆಯಿಂದ ಇವೆಲ್ಲ ಈ ಥರ ಮಾಡ್ತಾ ಇದ್ದಾರೆ. ಇದು ಮುಂದೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ, ಪಂಚಾಯತಿಗೂ ಸಹ ಬೀಗ ಹಾಕ್ತೀವಿ ರೈತರುಗಳು ಅಂತ ಈ ಸಮ್ಮುಖದಲ್ಲಿ ಹೇಳ್ತಾ ಲೋಕಾಯುಕ್ತ ಕೊಡ್ತೀವಿ. ಎಲ್ಲ ಇದು ಏನು ಮಾಹಿತಿ ಹಕ್ಕಲ್ಲಿ ಹಾಕೊಂಡು ಈ ಎಲ್ಲ ದಾಖಲಾತಿಗಳನ್ನು ತಗೊಂಡು ಲೋಕಾಯುಕ್ತಕ್ಕೂ ಸಹ ಅರ್ಜಿಯನ್ನು ಹಾಕಿ ಇವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು ಅಂತೇಳಿ ಸರ್ಕಾರಕ್ಕೆ CM ಅವ್ರಿಗೆ ಇವೆಲ್ಲ ವರದಿ ಹೋಗ್ಬೇಕು. ರೈತರುಗಳಿಗೋಸ್ಕರ ನೇರವಾಗಿ ಯಾವುದೇ ದುಡ್ಡು ಬರೋದಾದ್ರೆ ಅವರ ಜಮೀನಲ್ಲಿ ಅವರ ಇದರಲ್ಲಿ ಒಂದು ಕೆಲಸ ಮಾಡಿದಂಥ ಜಾಬ್ ಕಾರ್ಡು ಏನು ಕೂಲಿ ಕಾರ್ಮಿಕರಿಗೆ ನೇರವಾಗಿ ಮಾಡಿ, ಯಾರೋ ಎಲ್ಲಿಂದಲೋ ಬಂದು ಯಾವುದೋ ಕಟ್ಟಡ ಮಾಡ್ತೀನಿ ಅಂತೇಳಿ ಉತ್ತರ ಕರ್ನಾಟಕ ಇಂದ ಇಂಥವ್ರನ್ನೆಲ್ಲ ಕರ್ಕೊಂಬಂದು ಕಟ್ಟಡವನ್ನು ಇದು ಮಾಡ್ಕೊಂಡು JCBಲಿ ಕೆಲಸ ಮಾಡ್ಕೊಂಡು ದುರ್ಬಳಕೆಯನ್ನು ಮಾಡ್ತಾ ಇದ್ದಾರೆ. ಇದನ್ನ ಒಂದು ಖಂಡಿಸಿ ಯಾವುದೇ ಸವಲತ್ತಲ್ಲಿ ನೇರವಾಗಿ ರೈತರಿಗೆ ಸಿಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ EO COಗೆ ನಾವು ಈ ಅರ್ಜಿಯ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ.